agro98 ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತು ಒಂದು ಸ್ಪೆಷಲ್ ವಿಡಿಯೋ ಸಂತೆ ಮಾಡ್ತೀವಿ, ಜಾಲಿಹಾಳ ಸಂತೆ. ಆ ಸಂತೆ ಪ್ರತಿ ಬುಧವಾರ 10ರಿಂದ ಸಾಯಂಕಾಲ 4ವರೆಗೂ ನಡೀತಿದೆ. ಆ ಊರು ಎಲ್ಲಿ ಬರುತ್ತಂದ್ರೆ ಬಾದಾಮಿಯಿಂದ 14 ಕಿಲೋಮೀಟ್ರ್, ರೋಣಿಂದ 19 ಕಿಲೋಮೀಟ್ರ್. ಹಾಗಾಗಿ ನಮ್ಮ ಚಾನಲ್ ತಪ್ಪದೇ ಕೊನೆ ತನಕ ನೋಡಿ. ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಯಾವ್ರಿ? ಚಿಕ್ಕನಂದ್ಯಾಳ. ಎಷ್ಟನೇ ಸೋಲ್ರಿ ಆಕಳ ಇದೆ? ನಾಲ್ಕನೇ ಸೋಲ. ಪ್ಯೂರ್ ಜವಾರಿ ಒಳಗ್ ಬರ್ತ್ರಿ. ಏನ್ ಹೇಳ್ತೀರಿ ರೇಟ್ ಇವಕ್ಕ?
65,000.
65,000, 45,000.
45.
ಫೈನಲ್ ಎಷ್ಟ್ ಬಂದ್ರ ಕುಡಿದ್ರಿ ಇದ?
35 ಕೊಡೋದು.
35 ಆದ್ರ ಕೊಡೋದ್ರಿ. ಫೋನ್ ನಂಬರ್ ಹೇಳ್ರಿ.
97 43.
ಹಾ ರೀ.
79 73.
73. ಹಾ ರೀ. ಇನ್ನೊಂದು ಹೇಳ್ರಿ.
97 43.
ಹಾ ರೀ.
73 79 03.
ಹಾ, ನಿಮ್ದು ಹೆಸರು?
ಹನುಮಂತ.
ಇನ್ನ ಎಷ್ಟ್ ದಿನ ಹೋಗತ್ರಿ ಇದ?
ಇನ್ನೂ ಒಂದು 15 ದಿವಸ ಹೋಗ್ತಾರೆ.
15 ದಿವಸ. ಹಾ ಹಾ. ಎಷ್ಟನೇ ಸೋಲ ಅಂದ್ರಿ?
ನಾಲ್ಕನೇ ಸುಲ್.
ಹಾಲು ಎಷ್ಟ್ ಹಿಂಡತ್ರಿ?
ಹಾಲು ಎರಡು ಸರಿ ಕೊಡ್ತಾರೆ.
ಎಚ್ಚರಿಗೆ. ಯಾವ್ರಿ? ಮಾಂಸಾಂಗರ. ವ್ಯಾಪಾರಸ್ತ್ರ ರೈತ್ರಿ? ರೈತರ ವ್ಯಾಪಾರಸ್ತ್ರಿ? ರೈತ್ರನ್ರಿ. ಹಾ ಹಾ. ಎಷ್ಟಕ್ಕೆ ಏನ್ ಹೇಳ್ತೀರಿ ರೇಟ್ ಇವಕ್ಕ? 50. ಎಷ್ಟನೇ ಸೋಲ್ರಿ ಇದ? ನಾಲ್ಕನೇ ಸೋಲ. ಹಾಲು ಎಷ್ಟ್ ಹಿಂಡತ್ತ? ಮುಂಜಾನೆ ಎರಡು, ಸಾಯಂಕಾಲ ಎರಡ್ರಿ. ಇನ್ನ ಎಷ್ಟ್ ದಿನ ಹೋಗತ್ರಿ ಇದ? ಇನ್ನೊಂದ್ ವಾರ ಹೋಗತ್ರಿ. ಫೋನ್ ನಂಬರ್ ರೀ ಇನ್ನೊಮ್ಮೆ ಹೇಳ್ರಿ. ಹಾ ರೀ. ಹಾ ರೀ. ಹಾ ರೀ. ಹಾ ರೀ. ಹಾ ರೀ. 70. ನಿಮ್ದು ಹೆಸರು? ಕಳಕಪ್ಪರ. ನೋಡಿ ಫ್ರೆಂಡ್ಸ್, ಆಕಳ ಬೇಸ್ ಐತಿ. ಇನ್ನ ಎಷ್ಟ್ ದಿನ ಹೋಗತ್ತಂದ್ರಿ ಈಗ? ಇನ್ನೊಂದ್ ವಾರ ಹೋಗತ್ರಿ. ಹಾ. ಯಾವ್ರಿ? ಯಾರ ವ್ಯಾಪಾರಸ್ತ್ರ? ಯಾವ ಸಂತೆ ಹೋಗಿರ್ತೀರಿ?
ಅಮೀನಗಡ ಹೋಗ್ತೀವಿ, ಜಾಲಿಹಾಳ ಮಾಡ್ತೀವಿ, ಯರಗಟ್ಟಿಗೆ ಹೋಗ್ತೀವಿ ಅಣ್ಣ.
ಹಾ ರೀ. ಯಾವ ಜರ್ಸಿ ಆಕಳ, ಜವಾರಿ ಆಕಳ ಯಾರು ವ್ಯಾಪಾರ ಮಾಡ್ತೀರಿ?
ಎರಡು ಅಣ್ಣ.
ಎರಡು ವ್ಯಾಪಾರ ಮಾಡ್ತೀರಿ.
ಕರುಗಳು ತಗೊಂತೀವಿ ಅಣ್ಣ.
ಹಾ, ಇದು ಎಷ್ಟ್ ತಿಂಗಳ ಐತ್ರಿ?
ಇದು ಒಂದು 1.5 ವರ್ಷದ ಐತಣ್ಣ.
1.5 ವರ್ಷದ. ಸುಳಿಪಳಿ ಏನಿಲ್ಲ.
ಏನ್ ಸುಳ್ಯಾಗ ಏನು ಹಸಿದಿಲ್ಲ ಅಣ್ಣ.
ಯಾವ ಜಾತಿ ಬರ್ತೀರಿ ಇದು?
ಇದು ಕಿಲಾರಿ ಅಣ್ಣ.
ಕಿಲಾರಿ ಒಳಗ್ ಬರ್ತ್ರಿ. ಏನ್ ಹೇಳ್ತೀರಿ ರೇಟ್ ಇವಕ್ಕ?
ಇದಕ್ಕೆ ರೇಟ್ 16,000 ಹೇಳ್ತೀವಿ.
ಫೈನಲ್ ಬಂದ್ ಕೊಡುದ್ರಿ?
ನೋಡಿ ಕೊಡ್ತೀವಿ ಅಣ್ಣ.
ಅದ್ರ ನೋಡ್ ಕೊಡ್ತೀವ್ರಿ. ಒಟ್ಟ ಆಕಳದ ವ್ಯಾಪಾರ ರೀ.
ಮಕ್ಕಳ ವ್ಯಾಪಾರ.
ನಿಮ್ ಫೋನ್ ನಂಬರ್ ಹೇಳ್ರಿ.
ನಮ್ಮ ಫೋನ್ ನಂಬರ್ 9741054343.
ಹಾ ರೀ. 434. ನಿಮ್ದು ಹೆಸರು?
ನನ್ನ ಹೆಸರು ಬಸವಂತ.
ಬಸವಂತ. ಯಾವ್ರಿ?
ಇದು ಎಷ್ಟನೇ ಸೋಲ್ರಿ ಆಕಳ ಇದೆ? ಮೂರನೇ ಸೋಲ್ರಿ. ಹಾಲ 5-6 ಲೀಟ್ರ್. ಇನ್ನ ಎಷ್ಟ್ ದಿನ ಹೋಗುತ್ರಿ ಇದ?
ಅಷ್ಟೇ ಹೇಳೋಣ.
ಇನ್ನ 5-6 ದಿನ. ಹ್ಮ್ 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 ಏನ್ ಹೇಳ್ತೀರಿ ರೇಟ್ ಇದಕ್ಕ? ಫೈನಲ್ ಬಂದ್ ಕೊಡುದ್ರಿ? ವ್ಯಾಪಾರಸ್ಥ ರೈತ್ರಿ? ರೈತ್ರಿ. ನಿಮ್ ಫೋನ್ ನಂಬರ್ ಇದ್ರೆ ಹೇಳ್ರಿ. ಹಾ ರೀ, ಹಾ ರೀ. ಒಂದ್ ಯಾವ ಜಾತಿ ಬರ್ತ್ರಿ ಇದ? ಜರ್ಸಿ. ಮನೆ ಅಂದನ್ರಿ? ಯಾವ್ರಿ?
ಕುಕುಲ್ಡೋಣಿ.
ಉಕೊಳ್ರಿ. ಆಕಳ ಯಾವ ಜಾತಿ ಬರ್ತ್ರಿ ಇದ?
ಆಕಳ ಜವಾರಿ ಜಾಸ್ತಿ ಬರುತ್ತೆ.
ಜವಾರ್ ಜರ್ಸಿ ರೀ. ಏನ್ ಹಿಂಡತ್ರಿ ಹಾಲ?
ಹಾಲು 5-6 ರೂಪಾಯಿ.
ಎಷ್ಟನೇ ಸೋಲ್ರಿ ಇದ?
ಇದು ನಾಲ್ಕನೇ ಸೂರು.
ನಾಲ್ಕನೇ ಸೋಲ. ಇನ್ನ ಎಷ್ಟ್ ದಿನ ಹೋಗತ್ರಿ ಇದ?
ಇನ್ನೊಂದು 8-15 ದಿನ ಹೋಗ್ತದೆ.
8-15 ದಿನ ಹೋಗತ್ರಿ. ಏನ್ ಹೇಳ್ತೀರಿ ರೇಟ್ ಇವಕ್ಕ?
ಇದನ್ನ ತಗೊಂಡಿವ್ರಿ ನಾವು.
ತಗೊಂಡ್ರೇನ್ರಿ? ಎಷ್ಟಕ್ ತಗೊಂಡ್ರಿ?
50,000.
50,000 ರೂಪಾಯಿ ರೀ. ನಿಮ್ದು ಹೆಸರು?
ನನ್ನ ಹೆಸರು ಯಲಗುರ್ಕ.
ಎಲ್ಲಿ ಗೊತ್ತು? ಯಾವ್ರಿ ಹೇಳ್ರಿ? ವ್ಯಾಪಾರಸ್ ರೈತ್ರಿ. ಯಾವ ಸಂತೆ ಹೋಗಿರ್ತೀರಿ? ಹಾ, ಯಾರು ಹೋಗಿರ್ತಾರೆ? ಇದು ಆಕಳ ಯಾವ ಜಾತಿ ಬರ್ತ್ರಿ ಇದ? ಮೋಳಿ ಜಾತಿ ಬರ್ತ್ರಿ. ಎಷ್ಟ್ ಎಂಡತ್ ಹಾಲ? 3 ಲೀಟರ್. ಮುಂಜಾನೆ 3, ಸಾಯಂಕಾಲ 3. ಏನ್ ಹೇಳ್ತೀರಿ ರೇಟ್ ಇವಕ್ಕ? 25 ರೀ. ಫೈನಲ್ ಎಷ್ಟು ಬಂದ್ರೆ ಕೊಡುದ್ರಿ? 23. ಎಷ್ಟ್ ಜೊತೆ ಅಂದ್ರಿ ಆಕಳ? ಒಂದೇ ಜೊತೆ ಅಂದ್ರಿ. ಫೋನ್ ನಂಬರ್ ಇದ್ರೆ ಹೇಳ್ರಿ. ಹಾ ರೀ. ನಿಮ್ದ ಹೆಸರಿ? ನಾಗರಾಜ್. ಇವತ್ ದನ ಹೆಂಗ್ ಕುಡಿಯೋಣ ಹೆಂಗ? ಅಷ್ಟೊಂದು ಮಳಿ ಸಂಬಂಧ ಹೆಂಗ? ಸ್ವಲ್ಪ ಡೌನ್ ಅದಾರ.